ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳು. ಹದಿನಾರು, ಸಂಕ್ಷಾರಣ ಎಂದರೇನು? ಉದಾಹರಣೆ ಕೊಡಿ. ಉತ್ತರ, ಲೋಹವು ತನ್ನ ಸುತ್ತಲಿನ ವಸ್ತುಗಳಾದ ತೇವಾಂಶ, ಆಮ್ಲ ಇತ್ಯಾದಿಗಳೊಡನೆ ವರ್ತಿಸಿ ಹಾಳಾಗುವುದನ್ನು ಸಂಕ್ಷಾರಣ ಎನ್ನುತ್ತಾರೆ. ಕಬ್ಬಿಣ ತುಕ್ಕು ಹಿಡಿಯುವುದು. ಹದಿನೇಳನೇ ಪ್ರಶ್ನೆ, ಸಂಕ್ಷಾರಣ ತಡೆಯುವ ವಿಧಾನಗಳನ್ನು ತಿಳಿಸಿ. ಉತ್ತರ, ಒಂದು, ಲೋಹದ ವಸ್ತುಗಳ ಮೇಲೆ ಬಣ್ಣವನ್ನು ಬಳಿಯುವುದು. ಎರಡು, ಲೋಹದ ವಸ್ತುಗಳಿಗೆ ಎಣ್ಣೆ ಸವರುವುದು. ಮೂರು, ಲೋಹದ ವಸ್ತುಗಳಿಗೆ ಗ್ರೀಸ್ ಸವರುವುದು. ನಾಲ್ಕು, ಮಿಶ್ರ ಲೋಹಗಳನ್ನು ತಯಾರಿಸುವುದು. ಹದಿನೆಂಟನೇ ಪ್ರಶ್ನೆ, ಕಮಟುವಿಕೆ ಎಂದರೇನು? ಕಮಟುವಿಕೆ ತಡೆಗಟ್ಟುವ ವಿಧಾನಗಳನ್ನು ತಿಳಿಸಿ. ಉತ್ತರ, ಗಾಳಿಗೆ ತೆರೆದಿಟ್ಟ ಎಣ್ಣೆ ಮತ್ತು ಕೊಬ್ಬಿನ ಪದಾರ್ಥಗಳು ಉತ್ಕರ್ಷಣೆಗೊಂಡು ಕಮಟುವುದು ಮತ್ತು ವಾಸನೆ ಹಾಗೂ ರುಚಿ ಬದಲಾಗುವುದನ್ನು ಕಮಟುವಿಕೆ ಎನ್ನುತ್ತಾರೆ. ಕಮಟುವಿಕೆ ತಡೆಗಟ್ಟುವ ವಿಧಾನಗಳು: ಒಂದು, ಪ್ರತಿ ಉತ್ಕರ್ಷಕಗಳನ್ನು ಸೇರಿಸುವುದು. ಎರಡು, ಗಾಳಿ ಪ್ರವೇಶಿಸದ ಸಂಗ್ರಾಹಕಗಳಲ್ಲಿ ಶೇಖರಿಸುವುದು. ಮೂರು, ನೈಟ್ರೋಜನ್ ಅನಿಲವನ್ನು ತುಂಬಿಸುವುದು. ಹತ್ತೊಂಬತ್ತು, ಚಿಪ್ಸ್ನ ಪೊಟ್ಟಣಗಳಲ್ಲಿ ನೈಟ್ರೋಜನ್ ಅನಿಲ ಹಾಯಿಸುತ್ತಾರೆ ಏಕೆ? ಉತ್ತರ, ಉತ್ಕರ್ಷಣೆಗೊಳ್ಳುವುದನ್ನು ತಡೆಗಟ್ಟಲು ಅಥವಾ ಕಮಟುವಿಕೆಯನ್ನು ತಡೆಗಟ್ಟಲು ಚಿಪ್ಸ್ನ ಪೊಟ್ಟಣಗಳಲ್ಲಿ ನೈಟ್ರೋಜನ್ ಅನಿಲವನ್ನು ತುಂಬಿಸುತ್ತಾರೆ. ಇಪ್ಪತ್ತು, ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಇರಿಸಿದ ಕಬ್ಬಿಣದ ಮೊಳೆಯು ನಿಧಾನವಾಗಿ ಕಂದು ಬಣ್ಣಕ್ಕೆ ಬದಲಾಗುತ್ತದೆ, ಕಾರಣ ಕೊಡಿ. ಉತ್ತರ, ಹೆಚ್ಚು ಕ್ರಿಯಾಪಟು ಧಾತು ಕಬ್ಬಿಣವು ಕಡಿಮೆ ಕ್ರಿಯಾಪಟು ಧಾತು ತಾಮ್ರವನ್ನು ತಾಮ್ರದ ಸಲ್ಫೇಟ್ ದ್ರಾವಣದಿಂದ ಸ್ಥಾನಪಲ್ಲಟಗೊಳಿಸಿದೆ. ಕಬ್ಬಿಣವು ತಾಮ್ರವನ್ನು ತಾಮ್ರದ ಸಲ್ಫೇಟ್ನಿಂದ ಸ್ಥಾನಪಲ್ಲಟಗೊಳಿಸಿದೆ. ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆ ನಡೆದಿದೆ.